ಇವತ್ತು ಜಂಗಮಕೋಟೆಯಲ್ಲಿ ಎರಡು ಸಾವಿರ ಎಕರೆ ಅಕ್ವಿಷನ್ ಮಾಡಬೇಕು ಅಂತೇಳಿ ಹೇಳ್ತಾರೆ ರೈತರು.
ಲೋಗೋ ಅಷ್ಟು ಹೈಟ್ ಇಡಬೇಡ ಕಣ.
ಇದೆಲ್ಲ ಒಂದು ಭೂ ಮಾಫಿಯಾ, ದಯವಿಟ್ಟು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇಂಡಸ್ಟ್ರಿಯಲ್ ಏರ್ಪೋರ್ಟಲ್ಲಿ ಆರು ಸಾವಿರ ಎಕರೆ ಆಯಿತು. ಏರ್ಪೋರ್ಟ್ ಇಬ್ಬಾಗ ಆದಾಗ ಹಂಡ್ರೆಡ್ ಪರ್ಸೆಂಟ್ ನಮಗೆ ಆಗೋ ತನಕ ನಾವು ಮಾಡಲ್ಲ ಅಂತ. ದೊಡ್ಡಬಳ್ಳಾಪುರ ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ನೆಲಮಂಗಲ ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ಗೋರಿಬಿದನೂರು, ತಿರ್ಗಾ ಸೂಲಿಬೆಲೆ ರೋಡು ದೇವನಹಳ್ಳಿ ಟೌನಿಂದ ಒಂದನೇ ಹಂತ, ತಿರ್ಗಾ ಅಲ್ಲಿ ಎರಡನೇ ಹಂತ. ಇದು ಯಾತಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂದ್ರೆ ರಾಜಕಾರಣಿಗಳು ಜಮೀನ್ ಮಾಡೋದಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಒಬ್ಬೊಬ್ಬ ರಾಜಕಾರಣಿ ನೂರು ಎಕರೆ ಇನ್ನೂರು ಎಕರೆ ಫ್ಲಾಟ್ ಮಾಡೋದಕ್ಕೆ ಮಾಡ್ತಾ ಇರೋದು ಇದು. ಒಬ್ಬೊಬ್ಬರು ಜಮೀನಿಗೆ ಮಂಜೂರು ಮಾಡೋದಕ್ಕೆ ಐವತ್ತು ಲಕ್ಷ ಒಂದು ಎಕರೆ ಕೊಡಬೇಕು. ಇವರಿಗೆ ಒಂದು ಎರಡು ಸಾವಿರ ಎಕರೆ ಮಾಡಿದ್ರೆ ಸಾವಿರ ಕೋಟಿ ರೂಪಾಯಿ ಲಂಚ ಬರುತ್ತೆ, ಜಮೀನು ಬರ್ತದೆ. ಇವಾಗ ಒಂದು ಒಂದು ಮನೇಲಿ ಒಂದು ಐವತ್ತು ಒಂದು ತಿಂಗಳಿಗೆ ರೇಷನ್ ತರ್ತೀರಿ, ಆ ಮನೇಲಿ ರೇಷನ್ ಖಾಲಿ ಆದ್ಮೇಲೆ ರೇಷನ್ ತರ್ತೀರಿ, ಇಲ್ಲ ಇನ್ನೂ ಒಂದು ತಿಂಗಳು ತರೋಣ. ಒಂದು ಒಂದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹತ್ತು ಪರ್ಸೆಂಟ್ ಇನ್ನೂ ಬಂದಿಲ್ಲ ಫ್ಯಾಕ್ಟ್ರಿಗಳು. ಇವರು ಕೊಟ್ಟಂತ ಜಮೀನು ಫ್ಯಾಕ್ಟ್ರಿಗಳು ಬಂದಂತ ಜಮೀನು ಇವತ್ತು ಕೈ ವಾಪಸ್ ತಗೊಂಡ್ರೆ ಇಪ್ಪತ್ತೈದು ಸಾವಿರ ಎಕರೆ ವಾಪಸ್ ತಗೊಬೇಕು ಜಮೀನ. ಎಲ್ಲಿ ಬಂದಿದಾವೆ ಹತ್ತು ಪರ್ಸೆಂಟ್ ಫ್ಯಾಕ್ಟ್ರಿಗಳು ತೋರಿಸ್ತಾಡ್ರಿ. ಹತ್ತು ಪರ್ಸೆಂಟ್ ಫ್ಯಾಕ್ಟ್ರಿ ಬಂದ್ರೆ ಒಂದು ಕೋಟಿ ಜನಕ್ಕೆ ಉದ್ಯೋಗ ಸಿಗುತ್ತೆ, ಕರ್ನಾಟಕ ತುಂಬೋಗುತ್ತೆ. ಇಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಇಂಡಸ್ಟ್ರಿಯಲ್ ಲೇಔಟ್ ಮಾಡಿದ್ರೆ ಎಕರೆಗೆ ಐವತ್ತು ಲಕ್ಷ ರೂಪಾಯಿ ಕಮಿಷನ್ ಸಿಗುತ್ತೆ. ನೀವ್ ಯಾರನ್ನ ಅರ್ಜಿ ಹಾಕ್ರಿ, ಐವತ್ತು ಲಕ್ಷ ರೂಪಾಯಿ ಕೊಡು ಎಕರೆಗೆ, ನೀ ಎರಡು ಎಕರೆ ಮಂಜೂರು ಮಾಡ್ಬೇಕು, ಕೋಟಿ ರೂಪಾಯಿ ಕೊಡು. ನೀನು ಎಸ್ ಸಿ ಎಸ್ ಟಿನ ಅದ್ರಾಗ ಐವತ್ತು ಪರ್ಸೆಂಟ್ ಡಿಫ್ರೆನ್ಸ್ ಇಪ್ಪತ್ತೈದು ಲಕ್ಷ ಕೊಡು. ಈ ದುಡ್ಡು ಮಾಡ್ಕೊಳೋದಕ್ಕೆ ಮಾಡ್ತಾ ಇರೋದು ಅಷ್ಟೇ ಇದು. ರೈತರು ಚಳವಳಿ ನಡೆಸ್ತಾವ್ರೆ, ರೈತರು ಕೇಳಬೇಕಾಗಿರೋ ಪ್ರಶ್ನೆ ಇಷ್ಟೇ, ಇರೋ ಇಂಡಸ್ಟ್ರಿಯಲ್ ಏರಿಯಾದ್ರಲ್ಲಿ ಹತ್ತು ಪರ್ಸೆಂಟ್ ತುಂಬಿಸು, ಆ ತುಂಬಿಸ್ಬಿಟ್ಟು ಬಾ ನಮ್ಮ ಹತ್ರಕ್ಕ, ನಾವು ಬಿಟ್ಕೊಡ್ತೀರಿ. ರೈತರು ಕಿತ್ಕೊಳ್ಬೇಕು ಮಾಡ್ಬೇಕು ಅನ್ನೋದೇನಿಲ್ಲ. ಇದು ಹೈಕೋರ್ಟಲ್ಲೂ ಆದೇಶ ಆಗೈತೆ, ಸುಪ್ರೀಂ ಕೋರ್ಟ್ ಹೇಳ್ತಾ ಐತೆ. ಒಂದೇ ಇದಕ್ಕ ನೀವಿರೋ ಇಂಡಸ್ಟ್ರಿಯಲ್ ಏರಿಯಾ ಹತ್ತು ಪರ್ಸೆಂಟ್ ತುಂಬಿಸ್ರಿ, ಹದಿನೈದು ಪರ್ಸೆಂಟ್ ತುಂಬಿಸ್ರಿ, ಫ್ಯಾಕ್ಟ್ರಿಗಳಾದ್ಮೇಲೆ ನಮ್ ನಮ್ ಜಮೀನ್ ತಗೊಳ್ಳಿ. ಇನ್ನ ಇಪ್ಪತ್ತೆರಡು ಸಾವಿರ ಎಕರೆ ಫ್ಯಾಕ್ಟ್ರಿಗಳಾಗ್ದಿದ್ದು ಖಾಲಿ ಜಾಗ ಹಂಗೆ ಬಿದ್ದೈತೆ, ಎಲ್ಲ ಶ್ರೀಮಂತರು ತಗೊಂಡಿರೋದು. ಒಬ್ನು ಫ್ಯಾಕ್ಟ್ರಿ ಮಾಡಲ್ಲ, ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ರಾಜಕಾರಣಿಗಳಿದ್ದು. ಇದನ್ನು ಕೇಳಿದ್ರೆ ಮಾತ್ರ ಯಾವತ್ತೂ ನಾವು ಸಾಧನೆ ಮಾಡೋದು. ನಮ್ಮ ರೈತರಿಗೆ ನಾವು ಭಿಕ್ಷೆ ಬೇಡ್ಬೇಕಾ? ಅವ್ರ ಹತ್ರ ಭಿಕ್ಷೆ ಬೇಡಂಗೆ ಏನಿಲ್ಲ.
ನಮ್ಮ ಮಕ್ಕಳನ್ನ ಜೀತದಾಳು.
ಇವತ್ತಿರ ಇಲ್ಲ ಇವತ್ತಿರ ಹತ್ತು ಪರ್ಸೆಂಟ್ ತುಂಬಿಸ್ಬಿಟ್ಟು ಬರ್ರಿ. ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಎಷ್ಟು ಬರ್ಬೇಕು? ಒಂದು ಆರು ಸಾವಿರ ಎಕರೆ ಇಂಡಸ್ಟ್ರಿಯಲ್ ಏರಿಯಾ, ಸಾವಿರ ಎಕರೆ ಇಂಡಸ್ಟ್ರಿಯಲ್ ಏರಿಯಾ ಬಂದಿಲ್ಲ. ನೆಲಮಂಗಲದಲ್ಲಿ ಸಾವಿರ ಎಕರೆ ಬಂದಿಲ್ಲ. ಎಲ್ಲಾ ಕಡೆ ಫ್ಯಾಕ್ಟ್ರಿಗಳಿಗೆ ಮಂಜೂರಾಗಿದೆ ಆರು ಸಾವಿರ ಎಕರೆ, ಎಂಟು ಸಾವಿರ ಎಕರೆ. ಅವ್ರ ಜಮೀನ್ ಏನ್ ಮಾಡೋರೆ, ದುಡ್ಡು ಭೂಮಿ ಮೇಲೆ ಬಂಗಾರ ಮೇಲೆ ಹಾಕಿ ಸುಮ್ಮನೆ ಕುತ್ಕೊಂಡ್ಬಿಡ್ತಾನೆ, ಫ್ಯಾಕ್ಟ್ರಿ ಮಾಡಲ್ಲ.
ರೈತರಿಗೆ ರೈತರಿಗೆ ಇಲ್ಲೇನೋ ಒಂಚೂರು ಕೊಟ್ಬಿಟ್ಟು ಇವರು ಇವ್ರಿಗೆ ಎಕರೆಗೆ ಐವತ್ತು ಲಕ್ಷ ಸಿಗುತ್ತೆ ಕಮಿಷನ್. ಸುಮ್ಮನೆ ಯಾರ ರೈತರ ಮಕ್ಳು ಇಂಡಸ್ಟ್ರಿ ಇದ್ದಾರಾ? ಅವ್ರು ಫ್ರೀ ಕೊಟ್ಟವ್ರ? ಯಾರಿಗೂ ಕೊಡಲ್ಲ, ಮಾರ್ಕೊಳೋದು ಅಷ್ಟೇ. ಅಂತದಕ್ಕೆ ಏನಕ್ಕೆ ಇರೋದ್ ಮಾಡಿದ್ರೆ ಇನ್ನೂ ಎರಡು ಮೂರು ಇಂಡಸ್ಟ್ರಿ ಅಕ್ವಿಷನ್ ಕೈ ಬಿಡಬೇಕು, ಇದನ್ನ ಕೈ ಬಿಡೋ ಕೆಲಸ ಮಾಡಬೇಕು. ದಯವಿಟ್ಟು ಇದನ್ನ ಅಕ್ವಿಷನ್ ಮಾಡ್ಕೊಂಡ್ ಕುಡ್ದು ಇವಾಗ ಮಾಡಿರೋ ಅಕ್ವಿಷನ್ ಅಲ್ಲಿ ಎಷ್ಟು ಫ್ಯಾಕ್ಟ್ರಿಗಳು ಬಂದಿದ್ದಾವೆ, ಮಿಕ್ಕಿದಕ್ಕ ರೈತರೋಗಿ ಆ ಜಮೀನ ಉತ್ಕೊಳ್ಳುವಂತ ಕಾರ್ಯಕ್ರಮ ಆಗಬೇಕು. ಯಾರು ಮಾಡ್ತಾ ಇಲ್ಲ ಆ ರೈತರು ಆ ಜಮೀನಲ್ಲಿ ಇಳಿಸುವಂತ ಮುಂದಿನ ದಿವಸ ಕಾರ್ಯಕ್ರಮ ಆಗಬೇಕು ಅಂತ ಕೋರ್ಕೊಂಡು.